ಆದ್ರೆ ಇವತ್ತು ನೂರೈವತ್ತು ಕೋಟಿ ಜನ ಇದ್ದರೂ ಸಮೇತ ನಮ್ಮಲ್ಲಿ ಸಾಕಷ್ಟು ಆಹಾರ ಧಾನ್ಯಗಳು ನಮ್ಮ ಗೋಡೌನಲ್ಲಿ ತುಂಬಿ ತುಳುಕ್ತಾ. ಅದಕ್ಕೆ ಕಾರಣ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿ ಗ್ರೀನ್ ರೆವಲ್ಯೂಷನ್ ಅನ್ನು ಮಾಡಿದರು. ಆಗ ನಾವು ಪಿ ಎಲ್ ಫೋರ್ ಏಯ್ಟಿ ಅಂತ ಬಿಟ್ಟು ಅಮೆರಿಕದಿಂದ ಭಿಕ್ಷೆ ಬಿಡ್ತಾ ಇದ್ರು. ಅವರು ಅವರು ಸಮುದ್ರಕ್ಕೆ ಹಾಕಿದಂತಹ ಆಹಾರ ಧಾನ್ಯಗಳನ್ನು ನಮಗೆ ಕೊಡ್ತಾ ಇದ್ರು. ಆ ಸಂದರ್ಭ ಇತ್ತು. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ಗ್ರೀನ್ ರೆವಲ್ಯೂಷನ್ ಅಂತ ತಂದರು. ಅಂದು ಜಗಜೀವನ್ ರಾಮ್ ಅವರು ಫುಡ್ ಮಿನಿಸ್ಟರ್ ಆಗಿದ್ರು. ನಮ್ಮ ಪಕ್ಕದ ತಮಿಳುನಾಡು ಸಿ ಸುಬ್ರಹ್ಮಣ್ಯ ಅವರು ಫುಡ್ ಮಿನಿಸ್ಟರ್ ಆಗಿದ್ರು. ಬಹುಶಃ ಅವತ್ತು ಸ್ವಾಮಿನಾಥನ್ ಅಂತ ಬಿಟ್ಟು ಒಬ್ಬರು ದೊಡ್ಡ ಸೈಂಟಿಸ್ಟ್ ಇದ್ರು. ಇವತ್ತು ಸ್ಯಾಮ್ ಪಿಟ್ರೋಡ ಯಾವ ರೀತಿಯಲ್ಲಿ ನಮ್ಮ ದೇಶಕ್ಕೆ ಎಲೆಕ್ಟ್ರಾನಿಕ್ ರೆವಲ್ಯೂಷನ್ ತಂದಿದ್ದಾರೆ ರಾಜೀವ್ ಗಾಂಧಿ ಅವರೊಟ್ಟಿಗೆ ಸೇರಿ, ಅದೇ ರೀತಿಯಲ್ಲಿ ಅವತ್ತು ಸ್ವಾಮಿನಾಥನ್ ಅವರು ಅವರು ಸಮೇತ ಈಗ ಇತ್ತೀಚೆಗೆ ತಿಳ್ಕೊಂಡು ತುಂಬಾ ಜಾಸ್ತಿ ಅವರು ಬದುಕಿದ್ರು. ಬಹುಶಃ ಅದರಿಂದಾಗಿ ಇವತ್ತು ಗ್ರೀನ್ ರೆವಲ್ಯೂಷನ್ ಸಾಧನೆ ಮಾಡುವಂಗಿತ್ತು, ಮಾಡ್ಲಿಕ್ಕಾಗಿತ್ತು. ನಂತರ ಇವತ್ತು ಇವರೆಲ್ಲ ಹೇಳ್ತಾರಲ್ಲ, ಈಗ ಇವರಿಗೆ ಚರಿತ್ರೆ ಇಲ್ಲ, ಇವರಿಗೆ ಹಿಸ್ಟ್ರಿ ಇಲ್ಲ, ಯಾರು ಬಿಜೆಪಿ ಅವರಿಗೆ, ಅವರಿಗೊಬ್ಬರು ನಾಯಕರಿಲ್ಲ. ಇವತ್ತು ವಲ್ಲಭಾಯಿ ಪಟೇಲ್ದು ಒಂದು ಪ್ರತಿಮೆಯನ್ನು ದೊಡ್ಡದಾಗಿ ಮಾಡಿ ಬಹುಶಃ ವಲ್ಲಭಾಯಿ ಪಟೇಲ್ ಅವರೇ ನಮ್ಮ ನಾಯಕರು ಎಂಬುದಾಗಿ ಬಿಂಬಿಸ್ತಾ ಇರುವ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರಿಗೆ ಗೊತ್ತಿಲ್ಲ. ವಲ್ಲಭಾಯಿ ಪಟೇಲ್ ಅವರು ಇದ್ದಾಗ ಮಹಾತ್ಮ ಗಾಂಧೀಜಿಯವರನ್ನ ಗೋಡ್ಸೆ ಅವರು ಯಾವ ರೀತಿಯಲ್ಲಿ ಕೊಂದಿದರು, ಆ ಟೈಮಲ್ಲಿ ಆರ್ ಎಸ್ ಎಸ್ ಅವ್ರನ್ನ ಬ್ಯಾನ್ ಮಾಡುವಂತ ಕೆಲಸಗಳನ್ನು ಮಾಡಿದವರು ವಲ್ಲಭಾಯಿ ಪಟೇಲ್ ಎಂಬುದಾಗಿ ಇವತ್ತು ನಾವು ಬಿಜೆಪಿಯವರಿಗೆ ಹೇಳ್ಬೇಕಾಗಿದೆ. ಬಹುಶಃ ಒಳ್ಳೇದೇ, ಅವ್ರದ್ದು ಸಭೆಯಲ್ಲಿ ದೊಡ್ಡ ಪ್ರತಿಮೆ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರ್ಲಿ, ಒಳ್ಳೇದೇ ಅಂತ ಹೇಳ್ತಾ ಅವ್ರೆಲ್ಲ ಕಾಂಗ್ರೆಸ್ ಅವರು. ಇವತ್ತು ನಾನೊಂದು ಮಾತು ಹೇಳ್ತಾ ಇದ್ದೀನಿ, ನಾವು ಯಾವುದಕ್ಕೆ ಹೆದರಬೇಕಾಗಿಲ್ಲ. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಸಮೇತ ನಾವು ನೋಡಿದೀವಿ, ಎಷ್ಟೋ ಸಂದರ್ಭದಲ್ಲಿ ನಮ್ಮ ಹತ್ರ ಅಧಿಕಾರ ಇರಲಿಲ್ಲ. ಆ ಸಂದರ್ಭದಲ್ಲಿ ಸಮೇತ ಕಾಂಗ್ರೆಸ್ ಕಾರ್ಯಕರ್ತರು ಅವರು ಹೋರಾಟ ಮಾಡಿದ್ರು. ನಿಜವಾಗಿ ಲಕ್ಷಾಂತರ ಕೋಟಿ ಜನ ಕಾರ್ಯಕರ್ತರು ಯಾವುದೇ ಅಪೇಕ್ಷೆ ಪಡೆಯದೆ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೆಲವು ನಾಯಕರುಗಳು ಮಾತ್ರ ನಮಗೆ ಅಧಿಕಾರ ಬಂದಿದೆ, ಆ ಅಧಿಕಾರವನ್ನ ಸದುಪಯೋಗ ಮಾಡುವಂತ, ಜನರಿಗೋಸ್ಕರವಾಗಿ ಮಾಡುವಂತ, ಯಾವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಹುಟ್ಟಿದಾಗ ಏನು ನಾವು ಈ ಯಾವ ಜನ ಇದ್ದಾರೆ, ಯಾರು ಬಡವರಿದ್ದಾರೆ, ಯಾರು ಹಿಂದುಳಿದವರಿದ್ದಾರೆ, ಅವ್ರನ್ನ ಮುಂದೆ ತರುವಂತಹ ಒಂದು ಪಣ ತಕೊಂಡು ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಿದ್ವಿ ಹೊರತು ಆವತ್ತಿಂದ ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಜನಪರವಾಗಿ ನಿಂತು ಆ ಜನರಿಗೋಸ್ಕರ ಕೆಲಸ ಮಾಡ್ಕೊಂಡ್ ಬಂದಿದ್ವಿ. ನಾವು ಅದನ್ನ ಮಾಡ್ಕೊಂಡು ಮುಂದೆ ಹೋಗೋಣ ಎಂಬ ಮಾತನ್ನು ಹೇಳಿ ಚಂದ್ರಶೇಖರ್ ಅವರು ಒಳ್ಳೆ ಮಾತನ್ನು ಹೇಳಿದ್ರು. ನಿಲ್ಲಿಸ್ಬೇಕಾ?
ಚಂದ್ರಶೇಖರ್ ಅವರು ಒಳ್ಳೆ ಮಾತನ್ನು ಹೇಳಿದ್ರು. ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷ ಇರಬೇಕಾದ್ರೆ ನಿಜವಾಗಿ ನಾವು ಒಂದು ತಪ್ಪು ಮಾಡ್ತಾ ಇದ್ದೀವಿ. ನಾವು ಇವತ್ತು ದೊಡ್ಡ ದೊಡ್ಡ ಸಮ್ಮೇಳನ ಮಾಡ್ತೀವಿ, ದೊಡ್ಡ ರ್ಯಾಲಿ ಮಾಡ್ತೀವಿ. ನಾವು ಒಂದು ತಿಳ್ಕೊಬೇಕಾಗ್ತದೆ, ಕಾಂಗ್ರೆಸ್ ಪಕ್ಷ ಇರಬೇಕಾಗಿದ್ದು ಬೂತ್ ಲೆವೆಲ್, ಪಂಚಾಯತಲ್ಲಿ ಇರಬೇಕು. ಅಲ್ಲಿ ಕಾಂಗ್ರೆಸ್ ಪಕ್ಷ ಇದ್ದರೆ ಅಡಕು ನಮ್ಮ ಒಂದು ಫೌಂಡೇಶನ್ ಸ್ಟ್ರಾಂಗ್ ಇದ್ದರೆ ಮಾತ್ರ ಕಾಂಗ್ರೆಸ್ ಪಕ್ಷ ಕಟ್ಟಲಿಕ್ಕೆ ಆಗ್ತದೆ. ಇವತ್ತು ಈ ವೋಟ್ ಚೋರಿ ಅವ್ರು ಹೇಳಿದ್ರು, ಅದನ್ನು ನಿಲ್ಲಿಸಬೇಕಾದ್ರೆ ನಮ್ಮಲ್ಲಿ ಬೂತ್ ಲೆವೆಲಲ್ಲಿ ನಮ್ಮ ಕಾರ್ಯಕರ್ತರು ಸ್ಟ್ರಾಂಗ್ ಆಗಿರ್ಬೇಕಾಗ್ತದೆ, ನಮ್ಮ ಬಿ ಎಲ್ ಎಗಳು ಸ್ಟ್ರಾಂಗ್ ಆಗಿರ್ಬೇಕಾಗ್ತದೆ. ಯಾವುದೇ ಸಂದರ್ಭದಲ್ಲಿ ನಮ್ಮ ವೋಟರ್ ಲಿಸ್ಟ್ ಬರುವಾಗ ನಾವು ಅದನ್ನ ಸರಿಯಾಗಿ ಅದನ್ನ ಪರಿಶೀಲನೆ ಮಾಡಿ ಎಷ್ಟು ಜನ ಬಿಟ್ಟಿದ್ದಾರೆ, ಎಷ್ಟು ಜನ ಸೇರಿಸಿದ್ದಾರೆ ಎಂಬುದಾಗಿ ನಾವು ಬೂತ್ ಲೆವೆಲ್ ನೋಡಿದ್ರೆ ಅದು ದೊಡ್ಡ ಕೆಲಸ ಏನಲ್ಲ. ಇಮಿಡಿಯೇಟ್ ಆಗಿ ನಾವು ಅದನ್ನ ಸರಿ ಮಾಡ್ಕೋಬೇಕಾಗ್ತದೆ. ಆ ಕೆಲಸ ನಾವು ಮಾಡಬೇಕೆಂಬುದಾಗಿ ಹೇಳಿ ಜಿ ಬಿ ಎಲ್ಲಿ ಸಮೇತ ನಮ್ಮ ಈಗ ಐದು ನಗರ ಪಾಲಿಕೆ ಮಹಾ ಮಹಾನಗರ ಪಾಲಿಕೆ ಮಾಡಿದ್ವಿ. ಮೊದಲು ಒಂದೇ ಇದ್ದಾಗ ಯಾರಿಗೇನು ಕಂಟ್ರೋಲ್ ಇರ್ತಿರ್ಲಿಲ್ಲ. ಇವತ್ತು ಅದು ಮಾಡಿ ಗ್ರೇಟರ್ ಬ್ಯಾಂಗ್ಳೂರ್ ಅಥಾರಿಟಿ ಮಾಡಿದ್ವಿ. ಚೀಫ್ ಮಿನಿಸ್ಟರ್ ಅದಕ್ಕೆ ಚೇರ್ಮನ್ ಆಗಿದ್ದಾರೆ, ಡೆಪ್ಯೂಟಿ ಚೀಫ್ ಮಿನಿಸ್ಟ್ರು ಯಾರು ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟ್ರು ಅದಕ್ಕೆ ಉಪ ಚೇರ್ಮನ್ ಆಗಿದ್ದಾರೆ. ಬಹುಶಃ ಈ ಒಂದು ದೃಷ್ಟಿಯಿಂದ ಮುಂದೆ ಬರುವ ದಿವಸಗಳಲ್ಲಿ ಬೆಂಗಳೂರನ್ನ ಸರಿಯಾಗಿ ಕಟ್ಟಲಿಕ್ಕೆ ಸಾಧ್ಯ ಎಂಬ ಮಾತನ್ನು ಹೇಳಿ ಬಹುಶಃ ಇವತ್ತು ಸೇವಾದಳದು ಒಂದು ವಿಚಾರ ಹೇಳಲೇಬೇಕಾಯ್ತು. ಇವತ್ತು ಕಾಂಗ್ರೆಸ್ ಅಲ್ಲಿ ಏನಾದರೂ ಶಿಸ್ತು ಇರಬೇಕಾದ್ರೆ ಅದು ನಿಜವಾಗಿ ಸೇವಾದಳದವರಿಗೆ, ಅವರಿಗೆ ಅವರ ಅಪೇಕ್ಷೆ ಪಡ್ತಾ ಇಲ್ಲ, ಅವರ ಒಂದು ಮಾದರಿಯಲ್ಲೇ ನಾವು ಕೆಲಸ ಮಾಡಬೇಕೆಂಬುದಾಗಿ ಹೇಳ್ಕೊಂಡು ನನಗೆ ಅವಕಾಶ ಮಾಡಿಕೊಟ್ಟಕ್ಕೆ ತಮಗೆಲ್ಲ ವಂದಿಸಿ, ಮುಖ್ಯಮಂತ್ರಿಯವರಿಗೆ ನಮ್ಮ ಪಿ ಸಿ ಬಸ್ಸಲ್ಲಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವೀರೇಂದ್ರ ಪಾಟೀಲ್ ಅವರು ಅಧ್ಯಕ್ಷರಿದ್ದಾಗ ಒಂದು ಮಾತು ಹೇಳ್ತಿದ್ರಂತೆ, ಕಾಂಗ್ರೆಸ್ ಫೌಂಡೇಶನ್ ಡೇ ಇದ್ದಾಗ ಯಾರಿಗೂ ಫೋನ್ ಮಾಡಬೇಡಿ, ಆದ್ರೆ ಅವ್ರ ಕರ್ತವ್ಯ ಅವರಾಗೆ ಬರಬೇಕು ತಿಳ್ಕೊಂಡು, ಯಾಕೆಂತಂದ್ರೆ ಅದು ಪವಿತ್ರವಾದಂತ ದಿನ ಅಂತ. ಅವರು ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ ಯಾರಿಗೂ ಕೂಡ ಫೋನ್ ಮಾಡ್ಸಕ್ಕೆ ಹೇಳ್ತಿರ್ಲಿಲ್ಲ, ಬಂದು ಕರೀರಿ, ಅವಾಗೆಲ್ಲ ಮೊಬೈಲ್ ಫೋನ್ ಇರಲಿಲ್ಲ, ಅಥವಾ ಲೆಟರ್ನು ಕಳಿಸ್ಬಾರ್ದು ಅವ್ರಿಗೆ ಅಂತ ಹೇಳ್ತಿದ್ರಂತೆ. ಸೊ ಅಷ್ಟ್ರ ಮಟ್ಟಿಗೆ ಇದ್ದಿದ್ದಕ್ಕಿಂತ ನೂರ ಎಪ್ಪತ್ತೆರಡು ಸೀಟು ವೀರೇಂದ್ರ ಪಾಟೀಲ್ ಅವ್ರು ಬಂದಾಗ ಬಂದಿತ್ತು. ಯಾಕೆಂತಂದ್ರೆ ಅಷ್ಟು ನಿಷ್ಠೆ ಪಕ್ಷದ ಬಗ್ಗೆ ಇತ್ತು ಅವತ್ತಿನ ಕಾಲಕ್ಕೆ, ಇವತ್ತು ಕೂಡ ಇದೆ. ಆದ್ರೆ ಅದನ್ನ ನಾವು ಅದನ್ನ ನೋಡ್ಕೊಂಡು ಕಲಿಬೇಕು. ಅದಕ್ಕೀಗ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳಿದ್ರು. ಈಗ ಗುಜರಾತಿಂದ ಒಬ್ರು ಡಾಕ್ಟರ್ ಪಾಯಲ್ ವರ್ಮ, ಪಾಲಕ್ ವರ್ಮಾ ಅಂತ ಇಲ್ಲಿ ಬಂದಿದ್ದಾರೆ. ಅವ್ರು ಇಲ್ಲಿ ಇನ್ಚಾರ್ಜ್ ಅಲ್ಲ, ಇವರು ಬೇರೆ ರಾಜ್ಯದಲ್ಲಿ ಇನ್ಚಾರ್ಜ್, ಅವರು ಎ ಸಿ ಸಿ ಸೆಕ್ರೆಟರಿ. ಅವರು ಇಲ್ಲಿ ಕಾಂಗ್ರೆಸ್ ಪಕ್ಷದ ಸಂಸ್ಥಾಪನಾ ದಿನ ಕಾಂಗ್ರೆಸ್ ಪಕ್ಷದ ಆಫೀಸಲ್ಲಿ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಇವತ್ತಿಲ್ಲಿ ಅಟೆಂಡ್ ಆಗ್ಲಿಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಬಗ್ಗೆ ಎಷ್ಟು ಅಭಿಮಾನ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಅದಕ್ಕೆ ನಾವು ಎಲ್ಲಾರ್ಗೂ ಫೋನ್ ಮಾಡಿ ಎಲ್ಲಾರ್ಗೂ ಲೆಟರ್ ಹಾಕಿ ಬನ್ನಿ ಅಂತ ಕರೆಯುವಂತ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಯಾವ್ದಿದ್ರು ಕೂಡ ಅದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಬಂದ್ರೆ ಮಾತ್ರ ಒಂದ್ ಸಣ್ಣ ಒಂದು ಸೇವೆ ಮಾಡೋಕೆ ಸಾಧ್ಯ. ಆ ಕಾರಣಕ್ಕೆ ನಾನು I request Palak Verma to deliver small speech ನಾವು.
Namaskar. Respected P C C President and Deputy Chief Minister D K Shivakumar ji, respected Chief Minister Siddaramaiah ji, respected Working President Chandrasekhar ji, respected Gopinath ji, uh, Suraj Hegde ji, Rajiv Gowda ji, Alva ji, respected dignitaries on the dais, and all my Congress family here in Bangalore. Namaskar to you, all of you. We all know that today we are celebrating the Congress Foundation Day. It is the one fortieth Foundation Day. In, nine, in eighteen eighty-five, it was formed in Bombay with seventy-two delegates. And today the family is so huge that the entire difference which has happened in the progress of India, the major role is of the Congress party. But I'm not here to give the speech. I just want to express that I'm not from here, I'm not working here also, but I worked with the Congress party since my N S U I days from two thousand two, from N S U I to Youth Congress and now to A I C C. And when I expressed that I am here on a personal trip and I would like to join, the warm welcome and the love and the affection which I've got from my party here is really, I really appreciate. It is very close to my heart, and I'll never forget the day which I participated here in Bangalore. Thank you very much. Jai Hind, Jai Congress.
Shrimati Palak Verma ಅವರವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮುಖ್ಯಮಂತ್ರಿಯವರ ರಾಜಕೀಯ ಸಲಹೆಗಾರರಾದ ಮಾಜಿ ಮಂತ್ರಿಗಳು ಆದ ಸನ್ಮಾನ್ಯ ನಸೀರ್ ಅಹಮದ್ ಸರ್ ಮಾತನಾಡಬೇಕಾಗಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಹಾಗೂ ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶಿವಕುಮಾರ್ ಅವರೇ, ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯಜಿಯವರೇ, ಕೆ ಜೆ ಜಾರ್ಜ್ ಅವರೇ, ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ಪಕ್ಷದ ಹಿರಿಯ ಮುಖಂಡರುಗಳೇ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಸೇವಾದಳದ ಕಾರ್ಯಕರ್ತರೇ, ಬಂದಿರತಕ್ಕಂಥ ಪತ್ರಿಕಾ ಮಿತ್ರರೇ, ಅರ್ಥಪೂರ್ಣ ಕಾರ್ಯಕ್ರಮ. ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷದ ಫೌಂಡೇಶನ್ ಡೇ ಸ್ಥಾಪನೆ ದಿನವನ್ನು ಆಚರಿಸಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಸುಮಾರು ನೂರ ನಲವತ್ತೊಂದು ವರ್ಷಗಳು ಕಾಂಗ್ರೆಸ್ ಪಕ್ಷದ ಇತಿಹಾಸ, ಕಾಂಗ್ರೆಸ್ ಪಕ್ಷದ ಬಲಿದಾನ, ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗುತ್ತಿರ್ತಕ್ಕಂಥ ಮಹಾನ್ ನಾಯಕರುಗಳು, ಅದು ಮಹಾತ್ಮ ಗಾಂಧಿ ಅವ್ರು ಬರೋದು ಮೊದಲಾಗಿರ್ತಕ್ಕಂಥ ನಾಯಕರುಗಳಾಗಿರ್ಬೋದು, ಮಹಾತ್ಮ ಗಾಂಧಿ ಅವ್ರು ಬಂದು ನಂತರ ಬಂದಿರತಕ್ಕಂಥ ನಾಯಕರುಗಳಾಗಿರ್ಬೋದು, ನೆಹರು ಫ್ಯಾಮಿಲಿಯವರ ಬಲಿದಾನ, ಇದನ್ನೆಲ್ಲ ನೋಡಿದಾಗ ಎಷ್ಟು ವರ್ಷಗಳ ಕಾಲ ಅವರು ಜೈಲಲ್ಲಿ ವಾಸ ಮಾಡಿದ್ರು, ಇದನ್ನ ಎಲ್ಲ ನಾವು ಒಂದ್ಸತಿ ಕೂತ್ಕೊಂಡು ಆತ್ಮಾವಲೋಕನವನ್ನು ಮಾಡ್ಕೊಳ್ಬೇಕು. ನಾವು ಈ ಕಾಲದಲ್ಲಿ ನಾವು ಏನ್ ಮಾಡ್ತಾ ಇದ್ವಿ, ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಕೊಡುಗೆ ಏನಾಗಿದೆ, ಏನ್ ಜವಾಬ್ದಾರಿ ಇದೆ, ಕಾಂಗ್ರೆಸ್ ಪಕ್ಷಕ್ಕಾಗಿ ನಾವು ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಆತ್ಮಾವಲೋಕನವನ್ನು ಮಾಡಿದಾಗ ನಿಜವಾಗ್ಲೂ ಒಂದು ದಾರಿ ನಮ್ಗೆ ಸಿಗ್ತದೆ. ಕೇವಲ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಇವತ್ತಿನ ದಿವಸ ಇರ್ತಕ್ಕಂಥ ರಾಜಕಾರಣ ಯಾವ ರೀತಿ ರಾಜಕಾರಣ ಇವತ್ತಿನ ದಿವಸ ಪಲ್ಯೂಟ್ ಆಗಿದೆ, ಯಾವ ರೀತಿ ರಾಜಕಾರಣ ಇವತ್ತಿನ ದಿವಸ ಭಾಷಾ ಹೆಸರಲ್ಲಿ ಕಾಸ್ಟ್ ಕ್ರೀಡ್ ಪಾಲಿಟಿಕ್ಸು ಏನ್ ನಡೀತಾ ಇದೆ ಅದ್ರ ಬಗ್ಗೆನೂ ಸಹ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ದಿವಸ ಆ ಕಾಲದಲ್ಲಿ ನಮ್ಮಲ್ಲಿ ಯಾವುದೇ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ, ಯಾವುದೇ ರೀತಿ ಕಮ್ಯುನಿಕೇಶನ್ಸ್ ಇರಲಿಲ್ಲ. ಈ ಕಾಲದಲ್ಲಿ ಎಲ್ಲಾ ರೀತಿ ಇದ್ರೂ ಸಹ ಇವತ್ತು ಯಾವ ಮಟ್ಟಿಗೆ ರಾಜಕಾರಣ ಹೋಗಿದೆ ಅದರ ಬಗ್ಗೆನೂ ಸಹ ನಾವು ಇವತ್ತಿನ ದಿವಸ ಚರ್ಚೆ ಮಾಡಬೇಕು. ಮತ್ತೆ ಕಾಂಗ್ರೆಸ್ ಪಕ್ಷ ಏಕೈಕ ಪಕ್ಷ ಇಡೀ ರಾಷ್ಟ್ರದಲ್ಲಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಯಾವ್ದಾದ್ರು ಒಂದು ರಾಜಕೀಯ ಪಕ್ಷ ಇದೆ ಅಂತ ಹೇಳಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಅಂತ ನಾವು ಮರಿಬಾರ್ದು. ಮತ್ತೆ ಈ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಶಕ್ತಿಯನ್ನು ತುಂಬಲಿಕ್ಕೆ ಎಲ್ಲಾ ರೀತಿಯ ಅವಕಾಶಗಳು ಮಾಡಿಕೊಡ್ಬೇಕು ಅಂತೇಳಿ ಕೇಳಿಕೊಂಡು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸನ್ಮಾನ್ಯ ನಸೀರ್ ಅಹಮದ್ ಸಾಹೇಬರಿಗೆ ಧನ್ಯವಾದಗಳು. ಈಗ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಆಯೋಜಿಸಿರುವ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಂಸ್ಥಾಪಕ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷರು, ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಿ ಬಿ ಎ ರೂವಾರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮಾತನಾಡಬೇಕಾಗಿ ವಿನಂತಿ.
ಭಾರಿ ತೊಂದರೆ ಕೊಡ್ತದೆ. ಬೇಡ ಅಂದ್ರೆ ಹೇಳಿ ಎತ್ತು ಬಿಡ್ತೀನಿ ಬ್ರದರ್. ಬೇಕಂತ ಹಿಂಗೆ ಅಗ್ಲಕ್ಕೆ ಬರೋದು ಎಂತ?
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ನಾನು ಸ್ವಲ್ಪ ಚುರುಕಾಗಿದ್ದಾರೆಲ್ಲ ಚೆಕ್ ಮಾಡ್ತೇನೆ ಅಷ್ಟೇ. ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಕಾರ್ಯಾಧ್ಯಕ್ಷಗಳಂತ ಚಂದ್ರಶೇಖರ್ ಅವರೇ, ಎ ಸಿ ಸಿಯ ಕಾರ್ಯದರ್ಶಿಗಳಾದಂತ ಸೂರಜ್ ಮತ್ತು ನಿವೇದಿತಾ ವರ್ಮಾ, ಗೋಪಿನಾಥ್, ಪಾಲಕ್ ವರ್ಮಾ ಅವರೇ, ಪ್ರಮುಖ ನಾಯಕರಾದಂಥ ರಾಜೀವ್ ಗೌಡ್ರೆ, ಸೇವಾದಳದ ಅಧ್ಯಕ್ಷರೇ, ಮೇಡಮ್.
ಯೂತ್ ಕಾಂಗ್ರೆಸ್ ಅಧ್ಯಕ್ಷರೇ ಸುದರ್ಶನ್ ರವರೇ, ಜಾರ್ಜ್ ಸಾಹೇಬ್ರೆ, ಎಚ್ ಎಂ ರೇವಣ್ಣವರೇ, ನಜೀರ್ ಅವರೇ, ಜಾರ್ಜ್ ಸಾಹೇಬ್ರೆ, ಇನ್ನು ಕೆಲ ಅದಕ್ಕೆಲ್ಲ ಮುಖ್ಯವಾಗಿ ಕೆಳಗಡೆ ಕೂತಂತ ಎಲ್ಲ ಪ್ರಮುಖ ನಾಯಕರುಗಳೇ, ಕಾರ್ಯಕರ್ತರೇ, ಬಂಧುಗಳೇ, ಕಾಂಗ್ರೆಸ್ ಅಲ್ಲಿ ಸ್ಟೇಜ್ ಮೇಲೆ ಕೂತವ್ರು ಮಾತ್ರ ಲೀಡರ್ ಅನ್ಕೊಳಕ್ ಹೋಗ್ಬೇಡಿ. ನಾನು ಅವರೇ ಲೀಡರ್ ಅನ್ನೋದಿಲ್ಲ. ಅವ್ರಕ್ಕಿನ್ನ ಯಾರು ಬೂತಲ್ಲಿ ಕೂತ್ಕೊಂಡು ಬೂತಲ್ಲಿ ಬಡ್ದಾಡ್ಕೊಂಡು ಕೆಳಗಡೆ ಕೂತಿರ್ತಾರೆ ಅವ್ರು ಇಂಪಾರ್ಟೆಂಟ್ ಲೀಡರ್ ಅಂತ. ಯಾಕೆಂದ್ರೆ ಸ್ಟೇಜ್ ಅಲ್ಲಿ ಜನ ಇಲ್ಲದೆ ಹೋದ್ರು ನಡೀತದೆ, ಸ್ಟೇಜ್ ಕೆಳಗಡೆ ಕೇಳಂತ ಜನ ಇದ್ರೆ ಮಾತ್ರ ಯಾವ್ದಾದ್ರು ಒಂದು ಸಭೆಗೆ ಗೌರವ ಸಿಗ್ತದೆ. ಅದರಿಂದ ತಾವೆಲ್ಲ ಸೇವಾದಳದ ಕಾರ್ಯಕರ್ತರು, ಮುಖಂಡರುಗಳು ಬಹಳ ಗೌರವದಿಂದ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಪಕ್ಷದ ಅಧ್ಯಕ್ಷನಾಗಿ ನಿಮ್ಮೆಲ್ಲರೂ ಕೂಡ ಏನು ಒಂದು ನೂರು ನಲವತ್ತು ವರ್ಷದ ಹಿಂದೆ ನಮ್ಮ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಯಿತು, ಅದರ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಕಾಂಗ್ರೆಸ್ಸಿಗರಿಗೆ ಈ ದೇಶವನ್ನ ಉಳಿಸ್ಬೇಕು ಅಂತೇಳಿ ಕಾಂಗ್ರೆಸ್ ಸದಸ್ಯತ್ವವನ್ನು ತೆಗೆದುಕೊಂಡು ತೆಗೆದುಕೊಂಡು ಬಂದು ಎಲ್ಲ ಕಷ್ಟ ಕಾಲದಲ್ಲೂ ಕೂಡ ನಿಂತಂತ ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸೇವಾದಳದ ಸಂಸ್ಥಾಪನೆ ಕೂಡ ಇವತ್ತು ಅಧ್ಯಕ್ಷರು ಮೆಂಬರ್ಶಿಪ್ ಅನ್ನ ಎನ್ರೋಲ್ ಮಾಡಬೇಕು ಅಂತ ಇದ್ದಾರೆ. ಆಮೇಲೆ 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 ಈಗಲ್ಲ ಮಾಡಬೇಕು ಅಂತ ಇದ್ದಾರೆ. ಇವತ್ತು ಸೇವಾದಳ ಅಂದ್ರೆ ಸೇವೆ ಮಾಡುವಂಥದ್ದು. ಇಂದಿರಾ ಗಾಂಧಿಯವರೇ ಅದರ ಅಧ್ಯಕ್ಷ ಕೂಡ ಪ್ರಧಾನಮಂತ್ರಿ ಆಗಿದ್ದಾಗ ಒಂದು ನಮ್ಮ ಫ್ರಂಟಲ್ ಆರ್ಗನೈಸೇಷನ್ ಒಂದು ಹಂಗ ಅಂತೇಳಿ ಎಲೆಕ್ಷನ್ ಕಮಿಟಿ ಕೂಡ ಅವ್ರನ್ನ ಸದಸ್ಯರು ಮಾಡಿ ಮಹಿಳಾ Congress, Sevadal, N S A, youth Congress ಈ ನಾಲ್ಕು ಕೂಡ ನಮ್ಮ ಜೊತೆ ಜವಾಬ್ದಾರಿ ಹಂಚಿಕೊಳ್ಳಿಕ್ಕೆ. ಸೇವಾದಳ ಅಂತಂದ್ರೆ ಬಾ ಬಾಗಿಲು ತೆಗೆಯೋದು, ಬಾವುಟ ಕಟ್ಟೋದು ಇಷ್ಟು ಮಾತ್ರ ಅಲ್ಲ, ಅವರಲ್ಲೂ ಕೂಡ ನಾಯಕತ್ವ ಇದೆ, ಅವರು ಕೂಡ ನಾಯಕರು ಅನ್ನೋದಕ್ಕೆ ಇವತ್ತು ಜವಾಹರ್ಲಾಲ್ ನೆಹರೂಯಿಂದ ಹಿಡಿದು ಸೋನಿಯಾ ಗಾಂಧಿ ಅವರವರೆಗೂ ಅಧ್ಯಕ್ಷರಾದಾಗ ಇದನ್ನ ನಡೆಸ್ಕೊಂಡು ಆ ಪದ್ಧತಿಯನ್ನ ನಾವು ಬಂದಿದ್ದೇವೆ.
ಇವತ್ತು ನಾವೆಲ್ಲ ಕಾಂಗ್ರೆಸ್ಸಿಗರು ಅಂತ ಏನು ನಮ್ಗೆ ಒಂದು ಬಿರುದಿದೆ, ಕಾಂಗ್ರೆಸ್ ಸದಸ್ಯರಾಗಿ ನಾವೇನಿದ್ದೀವಿ, ಈ ಇತಿಹಾಸ ಬೇರೆ ಪಾರ್ಟಿಯವ್ರಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಬಿಜೆಪಿಯವರು ಏನ್ ಇತಿಹಾಸ ಹೇಳ್ತಾರೆ? ನಾವು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ಉದ್ಭವ ಆದಂತ ಒಂದು ಪಕ್ಷ, ಈ ದೇಶದ ಇತಿಹಾಸಕ್ಕೆ ನಮ್ಮ ಪಕ್ಷದ ಕೊಡುಗೆ, ಈ ದೇಶವನ್ನ ಒಗ್ಗಟ್ಟಾಗಿಟ್ಟು ಇಡೀ ಭಾರತದಲ್ಲಿ ವಿಭಿನ್ನವಾದಂತ ಭಾಷೆ, ವಿಭಿನ್ನವಾದಂತ ಸಂಸ್ಕೃತಿ ಇದ್ರೂ ಕೂಡ ಒಂದಾಗಿ ಭಾರತವನ್ನ ಈ ತ್ರಿವರ್ಣ ಧ್ವಜದ ಕೆಳಗಡೆ ಇಟ್ಟು ನಾವು ರಕ್ಷಣೆ ಮಾಡಿ ಈ ಭಾರತಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟು ಇಡೀ ಪ್ರಪಂಚಕ್ಕೆ ಒಂದು ವಿಶೇಷವಾದಂತ ಒಂದು ಸಂಸ್ಕೃತಿಯನ್ನು ಕೂಡ ಕಾಪಾಡ್ಕೊಂಡು ಬಂದಂತಹ ಒಂದು ಪವಿತ್ರವಾದಂತಹ ದೇಶ ಅನ್ನೋದನ್ನ ಇಡೀ ಪ್ರಪಂಚ ಎಲ್ಲ ಒಪ್ಕೊಂಡಿದೆ. ಅದಕ್ಕೆ ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರೋದು, ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸನೇ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಯಾವಾಗೆಲ್ಲ ಅಧಿಕಾರಕ್ಕೆ ಬಂದಿದೆ ಎಲ್ಲ ವರ್ಗದ ಜನರ ಬಗ್ಗೆ ಚಿಂತನೆ ಮಾಡ್ತದೆ. ಕಾರ್ಮಿಕರು ಇರ್ಬೋದು, ರೈತರು ಇರ್ಬೋದು, ವರ್ತಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರ ಬಗ್ಗೆ ಕೂಡ ಕಾರ್ಯಕ್ರಮಗಳನ್ನ ಯಾವ್ದಾದ್ರು ಒಂದು ಪಕ್ಷ ಚಿಂತನೆ ಮಾಡಿದೆ, ಕೊಟ್ಟಿದೆ ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಹೇಳಲಿಕ್ಕೆ ನಿಮ್ಗೆ ನಮ್ಮೆಲ್ಲರೂ ಕೂಡ ಸಂತೋಷ ಆಗ್ತದೆ. ಈಗ ಜಾರ್ಜ್ ಸಾಹೇಬ್ರು ಹೇಳ್ತಾ ಇದ್ರು, ನೆಹರು ಅವರು ಯಾವ ದಾರಿಲಿ ಪಂಚವಾರ್ಷಿಕ ಯೋಜನೆಯನ್ನ ಪ್ರಾರಂಭ ಮಾಡಿದ್ರು ಅಂತೇಳಿ. ಈಗ ಇಂದಿರಾ ಗಾಂಧಿ ಅವ್ರ ಕಾಲ ಬಂತು, ನಾವ್ಯಾರು ಬ್ಯಾಂಕ್ಗಳಿಗೆ ಹೋಗಕ್ಕೆ ಆಗ್ತಿರ್ಲಿಲ್ಲ. ನಾನೇ ಒಂದು ಸ್ಕೂ ನಾ ಕಾಲೇಜಲ್ಲಿದ್ದೆ, ಒಂದು ಸ್ಕೂಟರ್ ತಗೋಬೇಕಾಯ್ತು ಐದು ಸಾವಿರ ರೂಪಾಯಿಗೆ. ನನಗೆ ಯಾರು ಬ್ಯಾಂಕ್ ಅವ್ರು ಸಾಲ ಕೊಡ್ತಿರ್ಲಿಲ್ಲ. ಅನುಕೂಲ ಇದ್ರು ಕೂಡ ನಿನ್ನ ಆಸ್ತಿ ಕೊಡು, ಯಾರು ಗ್ಯಾರಂಟಿ ಕೊಡು, ಇವೆಲ್ಲ ಕೂಡ ಇತ್ತು. ಕೊನೆಗೆ ಹೋಗಿ ಯಾವ್ದೋ ಸೇಟ್ ಹತ್ರ ತೆಗೆದುಕೊಳ್ಬೇಕಾದಂತಹ ಒಂದು ಪರಿಸ್ಥಿತಿ ಬಂತು. ಅಂತ ಸಂದರ್ಭ ಕೂಡ ಇತ್ತು. ಆದ್ರೆ ಇವತ್ತು ಬ್ಯಾಂಕ್ನ ರಾಷ್ಟ್ರೀಕರಣ ಮಾಡಿ ಮನೆ ಮನೆಗೂ ಕೂಡ ನಿಮ್ಮ ಪರಿಸ್ಥಿತಿ ಅಂದ್ರೆ ಕ್ರೆಡಿಟ್ ಕಾರ್ಡ್ ಅಲ್ಲೇ ನಿಮ್ ಕಾರ್ ಕಾರ್ ತೆಗೆದುಕೊಳ್ಳುವಂತ ಒಂದು ಪರಿಸ್ಥಿತಿ ಇವತ್ತು ಬ್ಯಾಂಕಿನ ರಾಷ್ಟ್ರೀಕರಣ ಮಾಡಿಕೊಟ್ರು. ಇವತ್ತು ಉಳುಮೆ ಭೂಮಿ ದೇವರಾಜ ಅರಸರ ಕಾಲ, ಇಂದಿರಾ ಗಾಂಧಿಯವ್ರ ಕಾಲ, ಎಷ್ಟು ಲಕ್ಷ ಜನರಿಗೆ ಈ ಒಂದು ಪದ್ಧತಿಯನ್ನ ಕೊಟ್ಟಿದ್ದೇವೆ. ಈಗ ಮನೆ ಯು ಪಿ ಎ ಸರ್ಕಾರ ಬಂದಾಗ ಅರಣ್ಯ ಭೂಮಿ ಅಲ್ಲೂ ಕೂಡ ಪರಿಶಿಷ್ಟ ಪಂಗಡದವ್ರಿಗೆ ಇಪ್ಪತ್ತೈದು ವರ್ಷ, ಬೇರೆಯವ್ರಿಗೆಲ್ಲ ಎಪ್ಪತ್ತೈದು ವರ್ಷ ಅಂತೇಳಿ ಮೂರು ತಲೆಮಾರು ಕೂಡ ಕೊಟ್ಟಿದ್ದೇವೆ. ಇವೆಲ್ಲ ಕಾನೂನು ಚೌಕಟ್ಟಿನಲ್ಲಿ ಸಂವಿಧಾನದ ರೂಪದಲ್ಲಿ ಕೊಟ್ಟಂತ ಒಂದು ವಿಶೇಷವಾದಂತ ಕಾರ್ಯಕ್ರಮ.
ಎಸ್ ಎಂ ಕೃಷ್ಣ ಅವ್ರ ಕಾಲ ಇತ್ತು, ಬಿಸಿ ಊಟ ಅಂತ ಪ್ರಾರಂಭ ಮಾಡಿದ್ರು. ಯಾರಿಗೆ? ಪುಟಾಣಿ ಮಕ್ಕಳಿಗೆ. ಶಾಲೆಗೆ ಬರೋದನ್ನ ತಪ್ಪಿಸ್ಕೊಳ್ತಾ ಇದ್ದಾರೆ, ಅಟ್ಲೀಸ್ಟ್ ಅವ್ರಿಗೆ ಒಳ್ಳೆ ಆಹಾರವನ್ನ ಕೊಡ್ಬೇಕು ಅಂತೇಳಿ ಆ ಬಿಸಿ ಊಟ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರು. ಮೊನ್ನೆ ಹೋದ ತಿಂಗಳು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಇಲಾಖೆಯಲ್ಲಿ ಅಂಗನವಾಡಿ ಕಾರ್ಯಕ್ರಮವನ್ನು ಮಾಡಿದ್ರು. ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡುವಂತ ಒಂದು ಕಾರ್ಯಕ್ರಮ ಅಂಗನವಾಡಿ. ಆ ಏನು ಇವತ್ತು ನಮ್ಮಲ್ಲಿ ಈ ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಬೇಬಿ ಸಿಟ್ಟಿಂಗು ಬೇರೆ ಬೇರೆ ಅಂತ ಏನು ಹೊಸದಾಗಿ ನಾವು ಇಟ್ಕೊಂಡಿದ್ದಾರೆ, ಲಕ್ಷಾಂತರ ರೂಪಾಯಿ ಫೀಸ್ ತೆಗೆದುಕೊಳ್ತಾರೆ. ಅವತ್ತು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಈ ಅಂಗನವಾಡಿ ಕಾರ್ಯಕ್ರಮವನ್ನ ರೂಪಿಸಿದ್ದು ಶ್ರೀಮತಿ ಇಂದಿರಾ ಗಾಂಧಿಯವರು. ಆ ಐವತ್ತು ವರ್ಷದ ಕಾರ್ಯಕ್ರಮವನ್ನ ನಾನು, ಸಿದ್ದರಾಮಯ್ಯ ಸಾಹೇಬರು ಮತ್ತು ಅನೇಕ ನಮ್ಮ ನಾಯಕರುಗಳೆಲ್ಲ ಹೋಗಿ ಅವತ್ತು ಕೂಡ ಪಾಲ್ಗೊಂಡು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಯಿತು. ಇದನ್ನೇನಾದ್ರು ಅಂಗನವಾಡಿ ಕಾರ್ಯಕ್ರಮ ತೆಗೆದಾಕಕ್ಕಾಯ್ತಾ? ಇಲ್ಲ ಓಲ್ಡ್ ಏಜ್ ಪೆನ್ಷನ್ ಕೊಡುವಂತ ಕಾರ್ಯಕ್ರಮ ತೆಗೆದಾಕಕ್ಕಾಯ್ತಾ? ಇಲ್ಲ ಯಾವ್ದಾದ್ರು ಬ್ಯಾಂಕ್ ರಾಷ್ಟ್ರೀಕರಣ ತೆಗೆದಾಕಕ್ಕಾಯ್ತಾ? ಬಿಸಿ ಊಟ ತಪ್ಪಕ್ಕಾಯ್ತಾ? ರೈಟ್ ಟು ಎಜುಕೇಶನ್ ತೆಗೆದಾಕ್ಲಿಕ್ಕೆ ಆಯ್ತಾ? ಹಿಂಗೆ ವಿವಿಧ ಯೋಜನೆಗಳನ್ನ ಈ ದೇಶದ ಪ್ರತಿಯೊಬ್ಬರ ಬದುಕಿನಲ್ಲಿ ನಾವು ಎಲ್ಲ ಕೂಡ ಹೊಂದ್ಕೊಂಡಿದ್ದೇವೆ. ಇವತ್ತು ನಾವು right to education, right to food, right to information ಇವೆಲ್ಲ ಕೂಡ ಮೊನ್ನೆ ಯು ಪಿ ಎ ಸರ್ಕಾರದಲ್ಲಿ ಬಂತು. ಅದನ್ನ ಅನುಸರಿಸಿ ಸಿದ್ದರಾಮಯ್ಯ ಸಾಹೇಬರು ಕೂಡ ಅನ್ನಭಾಗ್ಯ ಪ್ರಾರಂಭ ಮಾಡಿದ್ರು. ಈಗ ನಾನು ಅಧ್ಯಕ್ಷರಾದ್ಮೇಲೆ ನಾನು, ಸಿದ್ದರಾಮಯ್ಯನವರು, ಸುರ್ಜೇವಾಲಾರವರು ನಾವೆಲ್ಲ ಮಾತಾಡಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಮಾರ್ಗದರ್ಶನದಲ್ಲಿ ಐದು ಗ್ಯಾರಂಟಿಗಳನ್ನ ಆ, ಕೊಟ್ಟಿದ್ದೇವೆ. ಅದನ್ನ ಹೇಳ್ತಾ ಅದನ್ನ ಕೇಳಿ, ಏನ್ ಮಾಡಿದ್ರು ತಿಪ್ಪರ್ ಲಾಗ ಹಾಕ್ಲಿ, ಯಾವ ಸರ್ಕಾರಗಳು ಕೂಡ ಅದನ್ನ ತೆಗೆದಾಕ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಈಗ ಪ್ರೈಮ್ ಮಿನಿಸ್ಟ್ರು ಏನ್ ಬರ್ದಾಗೋಯ್ತು, ಖಾಲಿ ಆಗೋಯ್ತು ಅಂತ ಏನ್ ನಮ್ಮ ಬಂದ ಐದು ಗ್ಯಾರಂಟಿ ಕೊಟ್ಟ ತಕ್ಷಣ ಟೀಕೆ ಮಾಡಿದ್ರು. ಅದೇ ಇದನ್ನ ಮಧ್ಯಪ್ರದೇಶ ಎಲೆಕ್ಷನ್ ಬಂದ ತಕ್ಷಣ ಅಲ್ಲಿ ಅವರೇ ಶುರು ಮಾಡ್ಬೇಕಾದಂತ ಪರಿಸ್ಥಿತಿ ಬಂತು. ಕೊನೆಗೆ ಮಹಾರಾಷ್ಟ್ರ ಬಂತು, ಬೇರೆ ಬೇರೆ ರಾಜ್ಯ ಬಂತು. ಕೊನೆಗೆ ಬಿಹಾರಲ್ಲಿ ಒಂದು ಹತ್ತು ಹತ್ತು ಸಾವಿರ ರೂಪಾಯಿನ ಒಂದ್ ತಿಂಗಳು ಮುಂಚಿತವಾಗಿ ಅವ್ರ ಅಕೌಂಟ್ಗೆ ಹಾಕುವಂತ ಒಂದು ಸಂದರ್ಭ ಬಂತು. ಅಂದ್ರೆ ನಾವ್ ಯಾಕದನ್ನ ಮಾಡಿದ್ದು? ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ, ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ. ಇದನ್ನ ಸರಿ ಮಾಡ್ಬೇಕು ಅಂತೇಳಿ ಈ ಗ್ಯಾಸ್ ನಾನೂರು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ ಆಯ್ತು, ಪೆಟ್ರೋಲ್ ಜಾಸ್ತಿ ಆಯ್ತು, ಡೀಸೆಲ್ ಜಾಸ್ತಿ ಆಯ್ತು, ಎಲ್ಲ ಪದಾರ್ಥಗಳ ಬೆಲೆ ಕೂಡ ಈ ಸಂದರ್ಭದಲ್ಲಿ ಜಾಸ್ತಿ ಆಯ್ತು. ಅದಕ್ಕೆ ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ನೇರವಾಗಿ, ಇಲ್ಲ ಬಸ್ ಬಸ್ ಚಾರ್ಜರ್ ಇರ್ಬೋದು, ಬೇರೆ ಇರ್ಬೋದು, ಅನುಕೂಲ ಆಗ್ಲಿ ಅಂತೇಳಿ ಇದು ಒಂದು ತೆಗೆದುಕೊಂಡಂತ ಒಂದು ಐತಿಹಾಸಿಕ ತೀರ್ಮಾನ ಇಡೀ ದೇಶದಲ್ಲೇ ಒಂದು ಮಾದರಿ ಆಗಂತ ಸಂದರ್ಭ.
ನಾನಿವತ್ತು ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಈ ಸಂಸ್ಥಾಪನಾ ದಿನ ನಾನು ಏನ್ ಕರೆ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಅಂತಂದ್ರೆ, ಮೊನ್ನೆ ನಾನು ಕೃಷ್ಣ ಬೈರೇಗೌಡರು, ಪ್ರಿಯಾಂಕಾ ಅವರೆಲ್ಲ ನಾವೆಲ್ಲ ಮಾತಾಡ್ತಿದ್ದೋ, ಕೂತ್ಕೊಂಡು ಚರ್ಚೆ ಮಾಡ್ತಿದ್ದೋ. ಈಗ ನಾವು ಇದನ್ನ ಏನ್ ಈ ಗ್ಯಾರಂಟಿ ಏನಿದೆ, ಈಗ ಹೆಚ್ಚು ಕಮ್ಮಿ ನೂರು ಕೋಟಿ ದಾಟ್ಬಿಟ್ಟಿದೆ. ಇದಕ್ಕೆ ಒಂದು ಹೊಸ ಒಂದು ರೂಪವನ್ನ ಕೊಡ್ಬೇಕಾಗಿದೆ. ಅದೇ ಒಂದ್ ಲಕ್ಷ, ಒಂದ್ ಒಂದು ಲಕ್ಷ ಕೋಟಿ, ಸಾರಿ ಒಂದ್ ಲಕ್ಷ ಕೋಟಿ ದಾಟ್ಬಿಟ್ಟಿದೆ. ಇದಕ್ಕೊಂದು ಆಚರಣೆ ಇವತ್ತು ನಾವ್ ಹೆಂಗೆ ಸಂಭ್ರಮ ಆಚರಣೆ ಮಾಡ್ತಾ ಇದ್ವಿ, ಇದಕ್ಕೂ ಕೂಡ ನಾವು ಸಂಭ್ರಮ ಆಚರಣೆ ಮಾಡ್ಬೇಕು. ಸಂಭ್ರಮ ಎಲ್ಲಿ? ತಾಲೂಕಲ್ಲಿ ಮಾಡೋದಾಗ್ಲಿ, ಈ ಬೆಂಗಳೂರಲ್ಲಿ ಮಾಡೋದಲ್ಲ. ತಾಲೂಕು ಪ್ರತಿಯೊಂದು ಪಂಚಾಯತಿಲೂ ನಮ್ಮ ಕಾರ್ಯಕರ್ತರು ಇದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟು ಸಮ್ಮೇಳನವನ್ನ ಮಾಡುವಂತ ಕೆಲಸಕ್ಕೆ ಇವತ್ತು ನಾವು ಸಜ್ಜಾಗ್ಬೇಕು. ಇದ್ರ ಜೊತೆಗೆ ಈಗ ನಿನ್ನೆ ತಾನೇ ನಮ್ಮ ವರ್ಕಿಂಗ್ ಕಮಿಟಿಲಿ ಒಂದು ದೊಡ್ಡ ಐತಿಹಾಸಿಕ ತೀರ್ಮಾನ ನಾವು ಮಾಡಿದ್ದೇವೆ. ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಏಂತಕ್ಕೋಸ್ಕರ ತಂದ್ರು? ಯಾರಿಗೆ ಇವತ್ತು ಊಟ ಇಟ್ಕೊಂಡಿರ್ಬಾರ್ದು, ಕೂಲಿಗಾರ ಕೊಡ್ಬೇಕು. ಯಾವ ರೀತಿ ತೀರ್ಮಾನ ಆಯ್ತು ಅಂದ್ರೆ ನಮ್ಮ ಕಾಲದಲ್ಲಿ ಆಯ್ತಪ್ಪ, ನೀನ್ ಬೇರೆಯವ್ರ ಜಮೀನ್ಗೆ ಹೋಗಿ ನೀನ್ ಕೂಲಿ ಮಾಡ್ಕೊಳಕ್ಕಾದ್ರೆ ನಿನ್ಗೆ ಅವಮಾನ ಕಡಿಮೆ ಆಗ್ತದೆ, ನೀನು ಆಶ್ರಮ ಮನೆ ಕಟ್ಕೋತೀಯಾ, ನೀನು ಹಿಂಗಿಂಗು ಹಿಂಗು ಉಂಡೆ ಮಾಡ್ಕೋತೀಯಾ, ನಿನ್ನ ಜಮೀನಲ್ಲೇ ನೀನು ಕೂಲಿ ಮಾಡ್ಕೊಳ್ತೀಯಾ, ನಿನ್ನ ಜಮೀನಲ್ಲೇ ವ್ಯವಸಾಯ ಮಾಡ್ಕೊಳ್ತೀಯಾ, ಅದಕ್ಕೂ ಕೂಡ ನಾನು ಕೂಲಿ ಕೊಡ್ತೀನಿ ಅಂತೇಳಿ ಇವತ್ತು ತೀರ್ಮಾನ ಮಾಡಿ ಇವತ್ತು ಒಂದು ಐತಿಹಾಸಿಕ ತೀರ್ಮಾನವನ್ನ ನಮ್ಮ ಸೋನಿಯಾ ಗಾಂಧಿ ಅವರ ಮುಖಂಡತ್ವದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ, ಯು ಪಿ ಎ ಸರ್ಕಾರ ಇದಕ್ಕೆ ಮಾಡ್ತು. ಈಗ ಅದನ್ನ ಏನ್ ಮಾಡ್ತಾರೆ, ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ಟೆನ್ ಪರ್ಸೆಂಟ್ ಕೊಡೋದಿತ್ತು. ಕೆಲವು ಯಾವ್ದಾದ್ರು ಒಂದು ಪದಾರ್ಥಗಳಿಗೆ, ಸಿಮೆಂಟ್ಗೆ, ಕಬ್ಬಣಕ್ಕೆ ಸೆವೆಂಟಿ ಫೈವ್ ಟ್ವೆಂಟಿ ಫೈವ್ ಇತ್ತು. ಈಗ ಸಿಕ್ಸ್ಟಿ ಫಾರ್ಟಿ ಸ್ಕೀಮ್ ಮಾಡಿದ್ದಾರೆ. ಆಮೇಲೆ ನೂರ ಐವತ್ತು ದಿನ ಬರಗಾಲದಲ್ಲಿತ್ತು, ಬರೀ ಒಂದು ವರ್ಷ ಮಾತ್ರ ಬರಗಾಲಕ್ಕೆ ಕೊಟ್ರು.